ಭಕ್ತಾಭಿಮಾನಿಗಳ ವೇದಿಕೆ ಚಿಕ್ಕಬಳ್ಳಾಪುರ ಇವರ ವತಿಯಿಂದ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಪೂಜ್ಯ ವೀರೇಂದ್ರ ಹೆಗ್ಗಡೆಯವರ ಬಗ್ಗೆ ಅವಹೇಳನಕಾರಿಯಾಗಿ ಬಿಂಬಿಸುತ್ತಿರುವ ಕುರಿತು ಕ್ಷೇತ್ರದ ಮೇಲೆ ಆಗುತ್ತಿರುವ ಷಡ್ಯಂತ್ರದ ವಿರುದ್ಧ ಕೋಟ್ಯಾಂತರ ಹಲವು ಧರ್ಮೀಯರ ಪವಿತ್ರ ಕ್ಷೇತ್ರ ಧರ್ಮಸ್ಥಳದ ಮಂಜುನಾಥನ ಸನ್ನಿಧಿ ಶ್ರೀ ಕ್ಷೇತ್ರದ ವಿರುದ್ಧ ಕಳಂಕ ತರಲು ನಿರಂತರ ಹೋರಾಟ ಮಾಡುತ್ತಿರುವ ವಿರುದ್ಧ ಹೋರಾಟ ಸಾಕಷ್ಟು ಹಲವು ಸಂಘಟನೆಗಳ ಮೂಲಕ ಇವತ್ತು ಸಹಸ್ರಾರು ಜನರು ಈಗಾಗಲೇ ಆಗಮಿಸಿದ್ದಾರೆ. ಆಪತ್ತು ಬರುತ್ತಾ ಆವಾಗ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಹೋರಾಡುವಂತ ಕೆಲಸ ಬರುತ್ತೆ. ದಯಮಾಡಿ ಎಲ್ಲ ಸಹಕಾರ ಕೊಡಿ.
ದಯವಿಟ್ಟು ದಯವಿಟ್ಟು ಎಲ್ರಿಗೂ ಈ ಕಡೆ ತಾವೇನು ನಾವು ಧರ್ಮದ ವಿರುದ್ಧ ಪಿತೂರಿ ನಡೆಸುತ್ತಿರುವ ದುಷ್ಟ ಶಕ್ತಿಗಳಿಗೆ ಧಿಕ್ಕಾರವನ್ನ ಕೂಗುತ್ತಾ ಏನು ಧರ್ಮಸ್ಥಳದ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡ್ಕೊಂತೀವಿ, ಅವರಿಗೆ ಶಿಕ್ಷೆಯನ್ನ ಕೊಡಿಸ್ಬೇಕು, ಅವರ ವಿರುದ್ಧ ಕೇಸನ್ನ ಮಾಡಬೇಕು, ಅವರನ್ನ ಯಾವ ರೀತಿ ಕ್ರಮ ತಗೋಬೇಕು ಅಂತೇಳಿ ತಾವೆಲ್ಲ ಈಗ ಮೆರವಣಿಗೆ ಮುಖಾಂತರ ತಾವೆಲ್ಲ ಬಂದಿದ್ರಿ. ಅಲ್ಲಿಂದ ತಾವೆಲ್ಲ ಪ್ರತಿಭಟನೆ ಮುಖಾಂತರ ತಾವೆಲ್ಲ ಗೌರವಯುತವಾಗಿ ತಾವೆಲ್ಲ ಬಂದು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ರಿ. ಎಲ್ರಿಗೂ ಸಹ ಮತ್ತೆ ಶಿಡ್ಲಘಟ್ಟ ವೃತ್ತದಲ್ಲಿ ತಾವೆಲ್ಲ
ಅಭಿಪ್ರಾಯ ಏನಿದೆ, ಯಾಕೆ ಹೋರಾಟದಲ್ಲಿ ಪಾಲ್ಗೊಂಡಿದ್ದಾರೆ?
ದಯವಿಟ್ಟು ಎಲ್ಲ ಇಲ್ಲಿ ಹಿಂದೆ ದಯವಿಟ್ಟು ಆಟೋ ಡ್ರೈವರ್ಗಳು ಎಲ್ಲ ಮುಖಂಡರು, ದಯವಿಟ್ಟು ಆಟೋ ಡ್ರೈವರ್ಗಳೆಲ್ಲ ಮುಖಂಡರು ಈ ಒಂದು ಕಾರ್ಯಕ್ರಮದ
ಹೋರಾಟವನ್ನು ನಡೆಸ್ತಾ ಇದ್ದೇವೆ. ಈ ಹೋರಾಟಕ್ಕೆ ನ್ಯಾಯ ಸಿಗ್ಲಿಕ್ಕೆ ಒಂದು ಅಂತಿಮ ಅಕ್ಕ ತಂಗಿಯರಿಗೆ ಸ್ವಾಗತವನ್ನು ಕೋರ್ತಾ ಈ ಒಂದು ಹೋರಾಟ ಯಶಸ್ವಿ ಆಗ್ಲಿ ಅಂತ ಆಶಿಸುತ್ತಾ, ಏನಿವತ್ತು ಶ್ರೀ ಕ್ಷೇತ್ರದ ವಿರುದ್ಧ ಹಾಗೂ ಪೂಜ್ಯರ ವಿರುದ್ಧ ಇವತ್ತು ಏನು ಅವಹೇಳನಕಾರಿ ಹೇಳಿಕೆಗಳನ್ನ ಕೊಟ್ಟು ಕಾನೂನಿನ ದಿಕ್ಕು ತಪ್ಪಿಸುವಂತ ಕೆಲಸವನ್ನ ಪಟ್ಟಭದ್ರ ಹಿತಾಸಕ್ತಿಗಳು ಮಾಡ್ತಾ ಇದ್ದಾರೆ.
ದೊಡ್ಡ ಮಟ್ಟದಲ್ಲಿ ನಡೀತಾ
ಇದರ ವಿರುದ್ಧ ಈ ಒಂದು ಹೋರಾಟವನ್ನ ಹಮ್ಮಿಕೊಂಡಿದ್ದು.
ಇರ್ತಾರೆ, ನಮ್ಮ ಸರ್ಕಾರ ಅಗಿತಾನೆ ಇರ್ತಾರೆ. ಅದ್ರ ನಿಜಾಂಶ ಯಾವಾಗ ಗೊತ್ತಾಗೋದು ಅಂತ ನಮ್ಗೆ ನೋವಾಗ್ತಾ ಇದೆ. ಪೂಜಾ ಕಾವಂತಿಗರು ಸ್ವಂತಕ್ಕಾಗಿ ಏನೂ ಮಾಡ್ತಾ ಇಲ್ಲ, ಎಲ್ಲ ಸಾರ್ವಜನಿಕವಾಗಿ ಮಾಡ್ತಾ ಇರೋದವರು. ತಂದು ಅಂತ ಬೇರೇನೂ ಇಲ್ಲ. ಅವರು ಎಲ್ಲಾ ಜಾತಿನೂ ಒಂದೇ ಅಂತ ಮಾಡ್ತಾ ಇರೋದು. ಆರೋಗ್ಯ, ವಿದ್ಯಾಭ್ಯಾಸ, ವಿವಾಹ ಎಲ್ಲವನ್ನೂ ಸರ್ಕಾರ ಕೊಟ್ಟು ಮಾಡ್ತಾ ಇದ್ದಾರೆ. ಅವರಿಗೆ ನಾವು ಕೆಟ್ಟದ್ದನ್ನು ಬಯಸೋದು ನಮ್ಗೆ ಇಷ್ಟ ಇಲ್ಲ. ದಯವಿಟ್ಟು ಇದಕ್ಕೆ ನ್ಯಾಯ ದೊರಕಿಸ್ಕೊಡುವಂತ ಸರ್ಕಾರನ ನಾವು ಬೇಡ್ಕೊಳ್ತಾ ಇದ್ದೀನಿ. ಜೈ ಜಿನೇಂದ್ರ.
ಈಗ ಈ ಸಭೆಯನ್ನ ಉದ್ದೇಶಿಸಿ ಮಾತನಾಡಿರ್ತಕ್ಕಂಥ ದೇವರಾಜಣ್ಣವ್ರಿಗೆ ನಮಸ್ಕಾರ. ಈಗ ಸುರೇಶ್ ಅಣ್ಣವರು ಈ ಕಾರ್ಯಕ್ರಮ ಬಗ್ಗೆ ಮಾತಾಡಬೇಕು ಅಂತ ಮಾಡಿ.
ಎಲ್ಲ ನಮ್ಮ
ಧರ್ಮಸ್ಥಳದ ಬಗ್ಗೆ ಈಗಾಗಲೇ ನಾವು ಯೂಟ್ಯೂಬ್ಗಳಿರ್ಬೋದು, ಸಮೂಹ ಮಾಧ್ಯಮಗಳು, ಅನೇಕ ಚಾನಲ್ಗಳಲ್ಲಿ ಪ್ರತಿನಿತ್ಯ ನಾವು ನೋಡ್ತಾ ಇರ್ತೇವೆ.
ದೊಡ್ಡ ದೊಡ್ಡ ಅಧಿಕಾರಿಗಳಿದೆ, ಅವ್ರು ನೋಡ್ತಾರೆ. ಯೂಟ್ಯೂಬರ್ ಯಾಕೆ ಬೇರೆ ಬೇರೆ ರೀತಿಯಲ್ಲಿ ಧರ್ಮಸ್ಥಳದ ಕೆಟ್ಟ ಹೆಸರು ಮತ್ತೆ
ಏನು ಈಗಾಗಲೇ ಹಳೆಯ ಹೂತಿಟ್ಟಿರ್ತಕ್ಕಂಥ ಶವಗಳನ್ನು ಹೊರಗೆ ತೆಗಿತಾ ಇರ್ತಕ್ಕಂಥದ್ದು, ಇಂಥ ಯಾವುದೇ ಜಾಗದಲ್ಲಿ ಕೂಡ ಇದುವರೆಗೂ ಯಾವುದೇ ವಿಧವಾದ ಏನೇ ಸಿಕ್ಕಿಲ್ಲ, ಅಲ್ಲಿ ಸಾಕ್ಷಿಗಳು ಸಿಕ್ಕಿಲ್ಲ.
ವೀರೇಂದ್ರ ಹೆಗ್ಗಡೆ ಎಲ್ಲ ಬೇರೆ ಬೇರೆ ರೀತಿಯಲ್ಲಿ ಹೇಳ್ತಾರೆ. ಅದು ನಮಗೂ ಬೇರೆ ರೀತಿ, ನಾವು ಮುಸ್ಲಿಮ್ಸ್ ಆದ್ರೂ ನಾವು ಧರ್ಮಸ್ಥಳ ನಂಬ್ತೀವಿ. ಅದು ಎಲ್ಲ ತನಿಖೆ ಆಗೋವರೆಗೂ ನಿಲ್ಲಿಸ್ಬಿಡಿ, ಇಲ್ಲಾಂದ್ರೆ ಬೇರೆ ಪರಿಣಾಮ ಆಗುತ್ತೆ.
ಆದರೂ ಸಹ ಅನೇಕ ವರ್ಷಗಳಿಂದ ಈ ಆರೋಪಗಳು ಮಾಡ್ತಾ ಇದ್ದಾರೆ, ಅವೆಲ್ಲವೂ ಸುಳ್ಳಾಗಿದ್ದಾವೆ.
ಈ ಒಂದು ಸಭೆಯನ್ನು ಉದ್ದೇಶಿಸಿ ಮಾತನಾಡಿರ್ತಕ್ಕಂಥ ಮುಸ್ಲಿಂ ಸಮುದಾಯದ ಮಹಿಳೆಯರಾಗಿರ್ತಕ್ಕಂಥ ರೇಷ್ಮಾ ಅವರಿಗೆ ಧನ್ಯವಾದಗಳು.
ಈಗ ಸರ್ಕಾರ ಏನು ಒಂದು SIT ತನಿಖೆಗೆ ಮುಂದಾಗಿದೆ, ಅದು ನಮಗೆ ಸ್ವಾಗತಾರ್ಹ.
ಈಗ ಕುಪೇಂದ್ರಣ್ಣವರು ನಮ್ಮ ಗೌರಿಬಿದನೂರು ತಾಲೂಕು ಬಂದು ದಯವಿಟ್ಟು ಮಾತಾಡಬೇಕು. ಚಿಂತಾಮಣಿ
ಯಾಕೆಂತಂದ್ರೆ ಏನು ಇವಾಗ ಗಿರೀಶ್ ಮಟ್ಟಣ್ಣನವರು, ತಿಮ್ಮರೋಡಿ ಇವರೆಲ್ಲ ಆರೋಪಗಳು ಮಾಡ್ತಾ ಇದ್ರು, ಅವೆಲ್ಲ ಮುಚ್ಚೋಗ್ಬೇಕು ಅಂದ್ರೆ, ಅವ್ರ ಬಾಯಿಗೆ ಬೀಗ ಆಗಬೇಕು ಅಂತಂದ್ರೆ ಈ ತನಿಖೆಯಿಂದ ಪೂರ್ಣ ಆದ್ಮೇಲೆ ಅವರೆಲ್ಲರ ಬೀಗ ಹಾಕ್ದಂಗೆ ಆಗ್ತದೆ ಅವ್ರ ಬಾಯಿಗೆ.
ಈ ದಿವಸ ಧರ್ಮಸ್ಥಳ ಗ್ರಾಮ ಅಭಿವೃದ್ಧಿ ಯೋಜನೆಗಳು ಇನ್ನೊಂದು ಮತ್ತೊಂದು ಮಾಡ್ತಾ ಇರ್ತಕ್ಕಂಥ ಒಂದು ಒಳ್ಳೆಯ ಉದ್ದೇಶದಿಂದ ವೀರೇಂದ್ರ ಹೆಗ್ಗಡೆ ಅವರು ಏನು ಈ ಒಂದು ಕಾರ್ಯಕ್ರಮಗಳನ್ನ, ಜನಪರ ಕಾರ್ಯಕ್ರಮಗಳು ಮಾಡ್ತಾ ಇದ್ದಾರೆ.
ಶ್ರೀ ಕ್ಷೇತ್ರ ಧರ್ಮಸ್ಥಳ ಸಾಮಾಜಿಕವಾಗಿ, ಆರ್ಥಿಕವಾಗಿ ಇಡೀ ರಾಜ್ಯದಲ್ಲಿ ಬಡವರ ಬಗ್ಗೆ ಅಭಿವೃದ್ಧಿಗೆ ಏಳಿಗೆಯಾಗಿ ಶ್ರಮಿಸ್ತಾ ಇದೆ.
ಈ ಜನಪರ ಕಾರ್ಯಕ್ರಮಗಳನ್ನ ನಿಲ್ಲಿಸ್ಬೇಕಂತ ಒಂದೇ ಒಂದು ಕೆಟ್ಟ ಉದ್ದೇಶದಿಂದ ಪಟ್ಟಬದ್ಧ ಹಿತಾಸಕ್ತಿಗಳ ಜೊತೆಗೂಡಿ ಇವತ್ತು ಯಾರು ಅನಾಮಿಕ ಅಂತ ಯಾರು ಮತ್ತೆ ಯಾರು ವಿಧಾನಸೌಧದಲ್ಲಿ ಬಾಂಬ್ ಬಿಟ್ಟಿದ್ದಾರೆ, ಯಾರು ಕ್ರಿಮಿನಲ್ ವಾಂಟೆಡ್ ಕ್ರಿಮಿನಲ್ ಇದ್ದಾರೆ, ಅವರೆಲ್ಲರೂ ಸೇರ್ಕೊಂಡು ಇವತ್ತು ಈ ಮಲಿನಗೊಳಿಸಲಿಕ್ಕೆ
ಕೆಲವು ಹಿತಾಸಕ್ತಿಗಳು ಅದರ ವಿರುದ್ಧ ಹೋರಾಟಕ್ಕೆ ನಿಲ್ಲಬೇಕು, ಅವರಿಗೆ ಶಿಕ್ಷೆ ಆಗಬೇಕು, ತನಿಖೆ ಬೇಗ ಆಗಬೇಕು ಅಂತೇಳಿ ಈ ಮೂಲಕ ನಾವು ಆಗ್ರಹ ಮಾಡ್ತಾ ಇದ್ದೀವಿ.
ಕ್ಷೇತ್ರದ ಶ್ರೀ ಮಂಜುನಾಥ ಸ್ವಾಮಿಗೆ ವಂದಿಸುತ್ತಾ, ಹಾಗೆ ಪೂಜ್ಯ ಗುರುಗಳಾಗಿರ್ತಕ್ಕಂಥ ವೀರೇಂದ್ರ ಹೆಗ್ಗಡೆ ಅವ್ರಿಗೂ ವಂದಿಸುತ್ತಾ, ವಿಚಾರ ನಾನು ಒಂದೇ ಹೇಳಕ್ ಇಷ್ಟಪಡ್ತೀನಿ.
ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಈ ಕರ್ನಾಟಕ ರಾಜ್ಯದ ಜನತೆ ಯಾವತ್ತೂ ಅದಕ್ಕೆ ಸಹಿಸಿಕೊಳ್ಳೋದಿಲ್ಲ. ಕಾರಣ ಏನಂತಂದ್ರೆ ಚಿಂತಾಮಣಿ ತಾಲೂಕು ಇರ್ಬೋದು, ಚಿಕ್ಕಬಳ್ಳಾಪುರ ತಾಲೂಕು ಇರ್ಬೋದು, ಗೌರಿಬಿದನೂರು ತಾಲೂಕು ಇರ್ಬೋದು, ಪ್ರತಿಯೊಂದು ತಾಲೂಕುಗಳಲ್ಲಿ ಅನ್ಯಾಯಗಳನ್ನು ತೆತ್ತಿದ್ದಾವೆ. ಮೊನ್ನೆ ಗೌರಿಬಿದನೂರಲ್ಲಿ ನೋಡಿದೆ ನಾನು ಪೇಪರ್ ಅಲ್ಲಿ 150 ಜನ ಸತ್ತಿದ್ರು, ಅದರಲ್ಲಿ ನನ್ಗೆ ಇನ್ನೂ 10 ಜನ ಊತಾಕಿರ್ತಕ್ಕಂಥದ್ದು, ನನ್ಗೆ ಹಣ ಬಂದಿಲ್ಲ ಅಂತಕ್ಕಂಥ ಮಾಹಿತಿ ಕೂಡ ಕೊಟ್ಟಿದ್ದಾರೆ.
ಇವತ್ತು ಮಹೇಶ್ ಶೆಟ್ಟಿಯವರು, ಗಿರೀಶ್ ಕಾರ್ನಾಡ್ ಅವರು ಇವತ್ತು ಏನು ವಿಚಾರವನ್ನ ಏನು ತಿಳಿಸಿ ಇವತ್ತು ಅವ್ರಿಗೇನಾದ್ರೂ ಮಾನ ಮರ್ಯಾದೆ ಏನಾದ್ರೂ ಇದ್ರೆ ಆ ಒಂದು ಹಿಂದುತ್ವ ಶಾಲವನ್ನು ಹಾಕೋದಕ್ಕೆ ಕೂಡ ಅವ್ರಿಗೆ ಯೋಗ್ಯತೆ ಇಲ್ಲ.
ಆ ರೀತಿ ಇವತ್ತು ಸರ್ಕಾರ ಏನು ಈ ರೀತಿ ಅನಾಮಿಕರು ಇನ್ನೊಬ್ರು ಮತ್ತೊಬ್ರು ಕೊಟ್ಟಿರ್ತಕ್ಕಂಥ ಕೇಸ್ಗಳನ್ನ ಅವರು ಪರಿಶೀಲನೆ ಮಾಡ್ಲಿಕ್ಕೆ ಹೊರಟಾಗ ಬೇರೆ ಕಾರ್ಯಕ್ರಮ ಮಾಡ್ಲಿಕ್ಕೆ ಅವ್ರಿಗೆ ಅವಕಾಶನೇ ಇರೋದಿಲ್ಲ.
ಯಾಕಂತಂದ್ರೆ ವಿಚಾರ ಇಷ್ಟೇ, ಅವರು ಮೊನ್ನೆ ಕೂಡ ಮಾಧ್ಯಮದಲ್ಲಿ ಹೇಳ್ಕೊಂಡಿದ್ದಾರೆ, ನಾನು ಮಂಜುನಾಥನ ಮೇಲೆ ಅಲ್ಲ ಯಾವ ದೇವ್ರ ಮೇಲೆ ಕೂಡ ನನಗೆ ನಂಬಿಕೆ ಇಲ್ಲ ಅಂತ.
ಆ ಕಾರಣವಾಗಿ ಏನು ಇಷ್ಟು ದಿವಸ ಮಾಡಿರ್ತಕ್ಕಂಥದ್ದು 1 2 3 4 5 6 7 8 9 10 11 12 13ವರೆಗೂ ಮಾಡಿದ್ದಾರೆ.
ಆ ನಂಬಿಕೆ ಇಲ್ದಿದ್ದಾಗ ಆ ಶಾಲ್ವನ್ನ ಹಾಕೊಳ್ಳೋದು ಕೂಡ ಯೋಗ್ಯತೆ ಇಲ್ಲ.
ಇನ್ನು ಮುಂದೆ ಆದ್ರೂ ಇವತ್ತು ತಪ್ಪು ಮಾಹಿತಿಯನ್ನು ಕೊಟ್ಟಿರ್ತಕ್ಕಂಥ ಸರ್ಕಾರಕ್ಕೆ ಮತ್ತು ಕಾನೂನಿಗೆ ಮತ್ತು SITಗೆ ತಪ್ಪು ಮಾಹಿತಿಯನ್ನು ಕೊಟ್ಟಿರ್ತಕ್ಕಂಥವ್ರ ಬಗ್ಗೆ ಶಿಕ್ಷೆಯನ್ನು ಜೊತೆಗೆ ಯೂಟ್ಯೂಬರ್ಸ್ ನ ಉಗ್ರವಾಗಿ ಶಿಕ್ಷೆಯನ್ನು ಒಳಪಡಿಸಬೇಕು.
ನಿನಗೆ ಸಿಗ್ತಕ್ಕಂಥ ಯಾರ್ಯಾರು ನಿನಗೆ ಪಿತೂರಿಯನ್ನ ಮಾಡಿರ್ತಕ್ಕಂಥ ವಿಚಾರಗಳಿದೆ, ಅವ್ರಿಗೆ ಇಷ್ಟರಲ್ಲೇ ಶ್ರೀ ಮಂಜುನಾಥ ಸ್ವಾಮಿ ನಿಮಗೆ ಏನು ಶಿಕ್ಷೆ ಕೊಡಬೇಕು ಅದು ಖಂಡಿತ ಕೊಡುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ.
ಕಾನೂನಿದೆ, ಸರ್ಕಾರ ಇದೆ, ಆ ಕಾನೂನು ಮತ್ತು ಸರ್ಕಾರಕ್ಕೆ ನಾವೆಲ್ಲರೂ ತಲೆ ಬಾಗ್ಲೇಬೇಕಾಗ್ತದೆ.
ಏನೋ 15 ಸಂಖ್ಯೆಗಳನ್ನ ತೋರಿಸಿದ್ರು ಯಾರು ಮುಸ್ಲಿಮು ಸಮುದಾಯದವನು, ಆ ಮಂಜುನಾಥನ ಒಂದು ಸತ್ತಿತ ಏನು ಅಂತ ಇಡೀ ಪ್ರಪಂಚಕ್ಕೆ ಗೊತ್ತಾಗಬೇಕಾಗಿತ್ತು.
ಮೊದಲು ಯೂಟ್ಯೂಬರ್ಸ್ ನ ಮತ್ತು ಅನಾಮಿಕರನ್ನ ಬಂಧಿಸಿ ಅವ್ರನ್ನ ವಿಚಾರಣೆಗೆ ಒಳಪಡಿಸಬೇಕು. ಅವ್ರಿಗೆ ಬಂದಿರತಕ್ಕಂತ ಮೂಲ ಹಣದ ಮೂಲ ಎಲ್ಲಿಂದ ಬಂದಿದೆ, ಅವ್ರ ಬ್ಯಾಂಕ್ ಖಾತೆಗಳಿಗೆ ಎಲ್ಲಿ ಹಣ ಜಮಾ ಆಗ್ತಾ ಇದೆ, ಅವರು ಪ್ರತಿ ದಿವಸ ಇದೇ ಕೆಲಸ ಮಾಡ್ಬೇಕಾದ್ರೆ ಅವ್ರ ಜೀವನ ಹೇಗೆ ನಡೀತಾ ಇದೆ ಅಂತಕ್ಕಂಥದ್ದನ್ನ ದಯವಿಟ್ಟು ಎನ್ಕ್ವೈರಿ ಮಾಡ್ಬೇಕಂತ ಹೇಳ್ಬಿಟ್ಟು ಈ ಒಂದು ಪ್ರತಿಭಟನೆ ಮೂಲಕ ಸರ್ಕಾರವನ್ನು ಆಗ್ರಹಿಸ್ತಾ ಇದ್ದೇವೆ.
ಆ ವಿಚಾರವನ್ನ ಇವತ್ತು ಇಡೀ ಪ್ರಪಂಚ ನೋಡ್ತಾ ಇದೆ. ಏನಲ್ಲ ಅಸ್ಥಿಪಂಜರಗಳಾಗ್ಲಿ ಏನೇ ಆಗ್ಲಿ ಅಂತ ಒಂದು ಮನುಷ್ಯ ಅರ್ಥ ಮಾಡಿಕೊಳ್ರಿ. ಯಾವ್ದೋ ಒಬ್ಬ ಕೆಲ್ಸಕ್ಕೆ ಬರ್ದಿದ್ದವನು ಹೇಳದ್ನ ಅಂದ ವಿಚಾರಕ್ಕೆ 150 250 ಹೆಣಗಳನ್ನ ಎತ್ಕೊಂಡ್ಬಂದು ನಾನು ಊತ ಹಾಕಿದ್ದೀನಿ ಅಂದ್ರೆ ಅದು ನಂಬಲಕ್ ಸಾಧ್ಯನಾ?
ನಮ್ಮ ಕುಪೇಂದ್ರಣ್ಣವರಿಗೆ ನಮಗೆ ಧನ್ಯವಾದಗಳು. ಈಗ ಸಭೆಯನ್ನ ಉದ್ದೇಶಿಸಿ ಮೋಹನಣ್ಣವರು ಮಾತಾಡಬೇಕು ಅಂತ ಮನವಿ.
ಆ ಜಾಗದಲ್ಲಿ ಹೋಗಿ ಓಡಾಡಕ್ಕೂ ಕೂಡ ಕಷ್ಟ.
ಮಳೆ ಬರ್ತಾ ಇದೆ, ದಯವಿಟ್ಟು ಎರಡು ಮಾತು.
ಅಂತ ಜಾಗದಲ್ಲಿ ಎತ್ಕೊಂಡಾಗ ಹೆಣ ನಾನು ಊತಿಕ್ಕಿದ್ದೀನಿ ಅಂತಂದ್ರೆ ನಂಬಿರ್ತಕ್ಕಂಥವ್ರು ಎಷ್ಟು ಜನ ಅವರು ಮುಟ್ಟಾಳ್ರು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಕೋಟ್ಯಾಂತರ ಹಿಂದೂಗಳ ಭಕ್ತಿಯ ಮತ್ತು ಭಾವನೆಗಳ ಧಕ್ಕೆ ತರ್ತಾ ಇರುವಂತ ಈ ಕೆಲ ಪಟ್ಟಭದ್ರ ಹಿತಾಸಕ್ತಿಗಳು, ಯೂಟ್ಯೂಬರ್ಸ್, ಬರೀ ಹೋರಾಟನೇ ಜೀವನಕ್ಕಾಗಿ ಮಾಡ್ಕೊಂಡಿರುವಂತ ಹೋರಾಟಗಾರರು ಇದ್ದಾರೆ.
ಯಾಕಂದ್ರೆ ಪಂಚಾಯತಿ ಹಾಗೂ ಏನು ಪೊಲೀಸ್ ಇಲಾಖೆನೆ ಅವ್ರಿಗೆ ಅನುಮತಿ ಕೊಟ್ಟಿದೆ. ಯಾವುದೋ ಸತ್ತಿರ್ತಕ್ಕಂಥ ಆ ಒಂದು ಹೆಣವನ್ನ ಅಲ್ಲಿ ಊತ ಹಾಕೋದಕ್ಕೆ ಪಂಚಾಯತಿ ಕೂಡ ಇಂದ ಅನುಮತಿ ಪತ್ರ ಕೊಟ್ಟಿದೆ.
ಅವ್ರನ್ನ ಫಸ್ಟ್ ಬಂಧಿಸಬೇಕು. ಯಾಕಂದ್ರೆ ನಮಗೆ ತುಂಬಾ ಧಕ್ಕೆ ಆಗ್ತಾ ಇದೆ, ನಮ್ಮ ಭಾವನೆ ಧಕ್ಕೆ ತರ್ತಾ ಇದ್ದಾರೆ.
ಅದನ್ನ ಏನ ಹೆಣ
ಸರ್ಕಾರ ಇದ್ರ ಬಗ್ಗೆ ಗಮನ ಇಸ್ಬೇಕು.
ಏನು ಆ ಕಾರ್ಯ ಸಂಸ್ಕಾರ ಕಾರ್ಯ ಮಾಡಬೇಕಾಗಿತ್ತು, ಆ ಕಾರ್ಯವನ್ನ ಮಾಡಿದ್ದಾರೆ.
ಯಾವನೋ ಒಬ್ಬ ಮೂರ್ಖ ತಗೊಂಬಂದ, ತಲೆ ತಗೊಂಬಂದ, ಇನ್ನೊಂದು ತಗೊಂಬಂದೆ ಅಂತ ಅವ್ನ ಮಾತು ಕೇಳಿ ನೀವೇನೇನೋ ಮಾಡ್ತಾ ಇದೀರಾ.
ಆದ್ರೆ ಇವರು ಅಪಪ್ರಚಾರ ಮಾಡಬೇಕು ಧರ್ಮಕ್ಷೇತ್ರನ ಅಂತೇಳಿ ಇಡೀ ದೇಶ ಇಡೀ ವಿದೇಶ ನೋಡೋಂಥದ್ದು.
ಆಗ್ಲಿ, ಹಿಂಗಾದ್ರೂ ಆಗಿ ಧರ್ಮಸ್ಥಳಕ್ಕೆ ಮತ್ತು ಶ್ರೀಗಳಿಗೆ ಕಳಂಕ ಅಳಿಸಿದೆ ಅಂತ ಹೇಳ್ತಾ ಇದ್ದೀನಿ.
ಆದ್ರೆ ನಮ್ಗಿನ್ನೊಂದು ಸಂಗತಿ ಒಳ್ಳೆ ವಿಷಯ ಏನಂತಂದ್ರೆ ಧರ್ಮ ಎಲ್ಲಿದೆ ಅಂತ ಹೇಳೋದಕ್ಕೆ ಈ ಸಂದರ್ಭದಲ್ಲಿ ತೋರಿಸ್ತಾ ಇದ್ದಾನೆ ಮಂಜುನಾಥ.
ಈ ಮೂಲಕ ತಮ್ಮನ್ನ ಒತ್ತಾಯಿಸ್ತಾ ಇದ್ದೀನಿ. ಧನ್ಯವಾದಗಳು. ಜನಾಗ್ರಹ ವೇದಿಕೆ ಆಗಮಿಸಿರ್ತಕ್ಕಂಥ ಎಲ್ಲ ನಮ್ಮ ಮುಖಂಡರೇ ಹಾಗೂ ನಮ್ಮ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಎಲ್ಲ ಅಭಿಮಾನಿಗಳೇ, ಈಗಾಗಲೇ ತಮಗೆಲ್ಲ ತಿಳಿದಿರೋ ಹಾಗೆ ಈಗಾಗಲೇ ಯಾವುದೇ ಚಾನೆಲ್ ಆಗಲಿ ಯೂಟ್ಯೂಬ್ಗಳಾಗಲಿ ಎಲ್ಲ
ಇವತ್ತು ಇನ್ನು ಕೆಲವೇ ಕ್ಷಣಗಳಲ್ಲಿ ಇವ್ರು ಏನು ಮಹೇಶ್ ಮತ್ತೆ ಇವರು ಗಿರೀಶ್ ಅವರು ಇದ್ದಾರೆ, ಇವರಿಗೆ ತಕ್ಕ ಉತ್ತರ ಭಗವಂತ ಕೊಡ್ತಾನೆ, ಧರ್ಮನ ಏನು ಉಳಿಸ್ತಾನೆ ಅಂತೇಳಿ ಇಷ್ಟರಲ್ಲೇ ನಿಮಗೆ ಸಾಕ್ಷಿ ಸಮೇತ ತೋರಿಸ್ತಾನೆ ಅಂತೇಳಿ ನಾನು ಹೇಳಕ್ಕೆ ನಾನೊಂದು ಭಕ್ತನಾಗಿ ಇಚ್ಛೆ ಪಡ್ತಾ ಇದ್ದೀನಿ.
ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಧರ್ಮಸ್ಥಳದ ಬಗ್ಗೆ ಅವಹೇಳನಕಾರಿಯಾಗಿ ಹಾಗೂ ಇಲ್ಲದ ಸಲ್ಲದ ಆರೋಪ ಮಾಡುತ್ತಿರುವ ಈ ಮಟ್ಟಣ್ಣನವರ್, ಸೋಮನಾಥ್ ನಾಯಕ್ ಹಾಗೆ STP ಬೆಂಬಲದಿಂದ ಮಾಡ್ತಿರುವಂತಹ ಎಲ್ಲ ಈ ದಗಾಕೋರನ್ನ ಬಂಧಿಸಬೇಕು.
ಆರ್ಥಿಕವಾಗಿ ಇಡೀ ರಾಜ್ಯದ ಜನತೆಗೆ ಒಂದು ಸ್ವಾವಲಂಬಿಗಳಾಗಿದ್ದಾರೆ. ಇಂಥ ಒಂದು ಕ್ಷೇತ್ರದ ಬಗ್ಗೆ ಅವಹೇಳನ ಮಾಡ್ತಾ ಇದ್ದಾರೆ. ಅನೇಕ ಬಾರಿ ದೂರು ಕೊಟ್ಟರು ಅವೆಲ್ಲ ದೂರ ಸುಳ್ಳಾಗಿದ್ದಾವೆ. ಆದ್ರೆ ಯಾರೋ ಒಬ್ಬ ಅನಾಮಧೇಯ ಶವಗಳನ್ನು ಇಲ್ಲಿದೆ ಅಲ್ಲಿದೆ ಅಂತ ಶವದ ಸುದ್ದಿ ಅಂತ ಹೇಳಿ ತೋರಿಸ್ತಾ ಇರ್ತಕ್ಕಂಥದ್ದು, ಈಗ ಉತ್ಖನನ ಮಾಡ್ತಾ ಇರ್ತಕ್ಕಂಥದ್ದು SIT ತನಿಖೆಯಿಂದ ನಡೀತಾ ಇದೆ.
ಫಸ್ಟ್ ಮುಸುಕುಧಾರಿ ಆಗಿರುವಂತಹ ವ್ಯಕ್ತಿ ಯಾರು ಅಂತ ಬಹಿರಂಗ ಪಡಿಸ್ಬೇಕು ಸರ್ಕಾರದವರು. ಯಾಕೆಂದ್ರೆ ಮುಸುಕುಧಾರಿ ಅವ್ರು ಹೇಳ್ತಾ ಇದ್ದಾರೆ 13 ಕಡೆ ಸ್ಪಾಟ್ ಅಂತ.
ಅದು SIT ತನಿಖೆ ಮಾಡ್ತಾ ಇರ್ತಕ್ಕಂಥದ್ದು ನಾವು ಸ್ವಾಗತ ಮಾಡ್ತೇವೆ.
ಯಾವ ಸ್ಪಾಟಲ್ಲೂ ಒಂದು ಬುರುಡೆ ಸಿಕ್ಕಿಲ್ಲ, ಒಂದು ಯಾವುದೇ ಒಂದು ಇದು ಫಲ ಹಿಡಿಕೆ ಸಿಕ್ಕಿಲ್ಲ.
ಯಾಕಂತಂದ್ರೆ ಆ ತನಿಖೆಯಿಂದ ಆದ್ರೂ ನಿಜಾಂಶ ಗೊತ್ತಾಗಲಿ ಅಂತ.
ಆದ್ರೆ ಯಾಕೆ ಮಾಡ್ತಾ ಇದ್ದಾರೆ ಸರ್ಕಾರದವರು?
ಜನತೆಗೆ ಯಾರೋ ಒಬ್ರು ಯೂಟ್ಯೂಬ್ ಅಲ್ಲಿ ಆರೋಪ ಮಾಡ್ದ ಅಂದ್ರೆ ಎಲ್ಲಾ ಜನರಿಗೂ ಅದು ವಿಷಯ ಗೊತ್ತಾಗಿರಲ್ಲ, ಇರ್ಬೋದು ಇರ್ಬೋದು ಅನ್ನೋ ಒಂದು ವಿಷಬೀಜವನ್ನ ಇವರು ಬಿತ್ತುತ್ತಾ ಇರ್ತಾರೆ.
ಫಸ್ಟ್ ಅವನು ತನಿಖೆ ಮಾಡಬೇಕು, ಅವನು ಮಂಪುರ ಪರೀಕ್ಷೆ ಮಾಡಿಸಿ ಅವನು ಬಂಧಿಸಿದ್ರೆ ಇದಕ್ಕೆ ನ್ಯಾಯ ಸಿಗುತ್ತೆ ಅಂತ ನಾನು ಈ ಮೂಲಕ ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೀನಿ.
ಅದು ನಿಲ್ಲಬೇಕು ಅಂತಂದ್ರೆ ಸರ್ಕಾರದವರು SIT ತನಿಖೆ.